ಕಲ್ಲಡ್ಕ ಹೆದ್ದಾರಿ ಅವ್ಯವಸ್ಥೆಯ ಕುರಿತು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಬುಧವಾರ ಕಲ್ಲಡ್ಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಿಸಿ ರೋಡ್ ಅಡ್ಡಹೊಳೆಯ ಹೆದ್ದಾರಿಯ ಕಾಮಗಾರಿಯ ಹಿನ್ನೆಲೆಯಲ್ಲಿ ಜನತೆಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳು ಬಿಸಿ ರೋಡಿನ ಸರ್ಕಲ್ನಿಂದ ಕಲ್ಲಡ್ಕದವರೆಗೆ ಕಾಮಗಾರಿಯನ್ನು ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಕಲ್ಲಡ್ಕದಲ್ಲಿ ಮಳೆಯಿಂದ ಸರ್ವಿಸ್ ರಸ್ತೆ ಸಂಪೂರ್ಣ ಕೆಸರುಮಯಗೊಂಡು ಸಂಚಾರಕ್ಕೆ ತೊಡಕಾಗುತ್ತಿರುವ ಬಗ್ಗೆ ಅಂಗಡಿ ಮಾಲಕರು ಹಾಗೂ ಸಾರ್ವಜನಿಕರು ಜಿಲ್ಲಾಧಿಕಾರಿಯವರ ಗಮನ ಸೆಳೆದರು. ಬಂಟ್ವಾಳ ತಹಸೀಲ್ದಾರ್ ಅರ್ಚನಾ ಡಿ ಭಟ್ ಸಮಸ್ಯೆಗಳ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಈ ವೇಳೆ ಸುಮಾರು ಅರ್ಧ ತಾಸು ಕಲ್ಲಡ್ಕದಲ್ಲೇ ಕಳೆದ ಜಿಲ್ಲಾಧಿಕಾರಿಯವರು ಹೆದ್ದಾರಿಯನ್ನು ಪರಿಶೀಲಿಸಿ ಜನತೆಗೆ ತೊಂದರೆಯಾಗದಂತೆ ಸಮಸ್ಯೆ ಬಗೆಹರಿಸಲು ಎನ್ಎಚ್ಎಐ ಹಾಗೂ ಗುತ್ತಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮಳೆಯ ನೀರು ಸರಾಗವಾಗಿ ಹರಿದು ಹೋಗುವುದಕ್ಕೆ ಸೂಕ್ತ ಚರಂಡಿ ವ್ಯವಸ್ಥೆ ಮಾಡಬೇಕು. ಕಲ್ಲಡ್ಕದಲ್ಲಿ ಅಗತ್ಯವಿರುವ ಕಡೆ ಪಾದಚಾರಿಗಳಿಗೆ ಹೆದ್ದಾರಿ ಕ್ರಾಸ್ ಮಾಡುವುದಕ್ಕೆ ವ್ಯವಸ್ಥೆ ಕಲ್ಪಿಸಬೇಕು. ಜೊತೆಗೆ ವಾಹನಗಳ ಸುಗಮ ಸಂಚಾರಕ್ಕೆ ಜಲ್ಲಿ ಹುಡಿ ಹಾಕುವಂತೆ ಕೆಎನ್ಆರ್ ಗುತ್ತಿಗೆ ಸಂಸ್ಥೆಯ ಎಜಿಎಂ ರೋಹಿತ್ ರೆಡ್ಡಿಗೆ ಜಿಲ್ಲಾಧಿಕಾರಿ ಸೂಚಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿಯವರು, ಮಳೆಗಾಲಕ್ಕೆ ಮುನ್ನ ಮಾರ್ಚ್ ತಿಂಗಳಲ್ಲೇ ಪರಿಶೀಲನೆ ನಡೆಸಿ ಹೆದ್ದಾರಿ ಕಾಮಗಾರಿ ನಿರ್ವಹಿಸುವವರಿಗೆ ಸಮಸ್ಯೆ ಸೃಷ್ಟಿಸದಂತೆ ಸೂಚನೆ ನೀಡಲಾಗಿದೆ. ಚರಂಡಿ ಕಾಮಗಾರಿ ನಡೆದು ಡಾಮರು ಹಾಕಿರುವಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಮಧ್ಯಭಾಗದಲ್ಲಿ ಕಾಮಗಾರಿ ಬಾಕಿ ಇದ್ದ ಪ್ರದೇಶದಲ್ಲಿ ಸಮಸ್ಯೆ ಉಂಟಾಗಿದೆ. ಪ್ರಸ್ತುತ ಸಮಸ್ಯೆಯನ್ನು ಪರಿಶೀಲಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ಎಚ್ಚರಿಕೆ ನೀಡಲಾಗಿದೆ. ವಿವಿಧೆಡೆಗಳಲ್ಲಿ ಹೆದ್ದಾರಿ ದಾಟುವುದಕ್ಕೆ ರಾಂಪ್ ಮಾದರಿಯ ವ್ಯವಸ್ಥೆಯನ್ನು ಕಲ್ಪಿಸಲು ಸೂಚಿಸಿದ್ದೇವೆ. ತಹಶೀಲ್ದಾರ್ ಅವರು ಈ ಕುರಿತು ನಿಗಾ ವಹಿಸುತ್ತಾರೆ. 3-4 ದಿನಗಳಲ್ಲಿ ಮತ್ತೊಮ್ಮೆ ಭೇಟಿ ನೀಡಿ ಪರಿಶೀಲನೆ ನಡೆಸುವುದಾಗಿ ತಿಳಿಸಿದರು.
ಬರ್ಬೇಕು, ಯಾರು ಈ ಕಡೆ ಬರುದೇ ಇಲ್ಲ. ಸಿಂಪಲ್ ವಿಷಯ ಸರ್, ಸಿಂಪಲ್ ವಿಷಯ. ಮೊನ್ನೆ ಹಾಗೆ ನಾನು ಮೊನ್ನೆ ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ವೇದಿಕೆಯಲ್ಲಿ ಬಂದದ್ದು, ಅದಕ್ಕೆ ಇವರು ಬೊಬ್ಬೆ ಹಾಕಿದ್ರು. ಅದಕ್ಕೆ ಪಬ್ಲಿಕ್ ಕೂಡ ಅವರು ಮಾಡಿ ಕೊಡ್ಬೇಕಲ್ಲ.
Cross over 2-3 places, one specifically about snow, ಆಮೇಲೆ ಈ ಜಂಕ್ಷನ್, ಆಮೇಲೆ ಬಸ್ ಸ್ಟಾಪ್ ಯಾವ್ದು ನೋಡಿ ನೀವು ನೋಡಿ, which is the best ಅಂತ ನೋಡ್ಕೊಂಡು 4-5 places in span cross ಓವರ್ಗೆ ಏನು ಮಾಡೋದು, what can be done. ಕಲ್ಲಡಕಲ್ಲಿ pre ಮಾನ್ಸೂನಲ್ಲೇ ಮಾರ್ಚಲ್ಲಿ ಬಂದು ಅವ್ರಿಗೆ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದೇವೆ. ಮಾನ್ಸೂನ್ ಪ್ರಿಪ್ರೇಷನ್, ಮಾನ್ಸೂನ್ ಪ್ರಾರಂಭ ಆಗುವ ಮುಂಚೆ ಮಾಡಬೇಕನ್ನೋ ಕೆಲಸಗಳನ್ನ ಮಾಡಿದ್ದೇವೆ. ಇಲ್ಲಿ ಒಂದು ವಿಟ್ಲ ಸರ್ಕಲ್ ತನಕ ಡ್ರೈನ್ ಕೆಲಸ ಮುಗಿದಿದೆ, ಡಾಂಬರ್ ಇದೆ, ಅಲ್ಲಿ ಸ್ವಲ್ಪ ಪ್ರೊಟೆಕ್ಟೆಡ್ ಇದೆ. ಮಧ್ಯ ವಿಟ್ಲ ಸರ್ಕಲಿಂದ ಅಲ್ಲಿ ಎಲ್ಲಿ ಡ್ರೈನ್ ಮಾಡೋಕ್ಕಾಗಲಿಲ್ಲ, ಆ ಜಾಗದಲ್ಲಿ ಸ್ಲಶಿ ಇದು ಪ್ಯಾಟರ್ನ್ ಕಂಡು ಬರ್ತಾ ಇದೆ ಅವ್ರಿಗೆ. ಅದಕ್ಕೆ ನಾವು ಚುರುಕು ಮುಟ್ಟಿದ್ದೇವೆ, ಈ ಮಳೆ ಸ್ವಲ್ಪ ಕಡಿಮೆ ಆಗುವಾಗ ಡ್ರೈನನ್ನು ಕಂಪ್ಲೀಟ್ ಮಾಡಬೇಕು ಅಂತ. ಬಟ್ ಅದಕ್ಕೆ ಕಾಯದೆ ಈಗ ಇರುವಂಥ ಏನು ಫ್ಲಶಲ್ಲಿ ಜನ ಕ್ರಾಸ್ ಮಾಡಲಿಕ್ಕೆ ಆಯ್ದ ಜಾಗದಲ್ಲಿ ತಹಸೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಅವರಿಗೆ ಸ್ಪಾಟ್ಸನ್ನು ತೋರಿಸ್ತಾರೆ. ಒಂದು 3ರಿಂದ 4 5 ಕ್ರಾಸಿಂಗ್ ಪಾಯಿಂಟ್ಸನ್ನು ಮಾಡಿ ಅದರಲ್ಲಿ ಸ್ವಲ್ಪ ರ್ಯಾಂಪ್ ಟೈಪ್ ಮಾಡಿ ಜನ ಓಡಾಡಲಿಕ್ಕೆ ಭಾಳ ಕಷ್ಟ ಇದೆ ಇದರ ಕೆಸರಿರುವುದರಿಂದ. ಬಟ್ this ವರ್ಕ್ದು ಚುರುಕು ಮುಟ್ಟಿಸಿದ್ದಾರೆ. ಹೋದ ಸಾರಿ ಮಾರ್ಚಲ್ಲಿ ಬಂದಾಗ ಹೇಳಿದ್ದು ಏನಿದೆ ಅದು ಪ್ರಕಾರ they have added this thing. But ಇದು ಮಾನ್ಸೂನ್ ಮುಂಚೆ we should have completed, it is not done. So ಅದಕ್ಕೆ ಅರ್ದನ್ ಡ್ರೈನನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. 3 ಸೂಚನೆಗಳನ್ನ ಕೊಟ್ಟಿದ್ದೇವೆ. ಮತ್ತೊಮ್ಮೆ ಒಂದು 3-4 ದಿವಸ ಕೊಟ್ಟು ಅದು ಒಳಗಡೆ ಈ ಕೆಲಸ ಮಾಡೋದ್ರ ಬಗ್ಗೆ ಮತ್ತೆ ಪರಿಶೀಲನೆ ಮಾಡ್ತೀವಿ.